ಇಲ್ಲ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ್. ಸುಂದರ ವಿಗ್ರಹ ಮೇಘ ಶ್ಯಾಮ್, ಗಂಗಾ ತುಳಸಿ ಶಾಲಗ್ರಾಮ್. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್. ಪತಿತ ಪಾವನ ಸೀತಾರಾಮ್, ಪತಿತ ಪಾವನ ಸೀತಾರಾಮ್. ಬೋಲೋ ರಾಮಚಂದ್ರ ಭಗವಾನ್ ಕಿ, ಸೀತಾ ಮಾತಾ ಕಿ, ವಾಸ ಸನಾತನ ಧರ್ಮ ಕಿ, ಸಬ್ ಸಂತೋಂ ಕಿ. ಬಂಧುಗಳೇ, ಮೂರು ಸತಿ ಓಂಕಾರವನ್ನ ಹೇಳಿ ಸಣ್ಣ ಆಶೀರ್ವಚನ. ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ. ನಿಮ್ಮ ಕೈಗಳನ್ನ ಚಿನ್ನ ಕಣ್ಣನ್ನ ಮುಚ್ಚಿಟ್ಕೊಳ್ಳಿ. ಉಸಿರನ್ನ ಒಳಗಡೆ ತಗೊಂಡು ಹೊರಗಡೆ ಬಿಟ್ಟ ಓಂಕಾರದ ಪ್ರಾರಂಭ. ಎಲ್ಲರೂ ಜೊತೆಯಲ್ಲಿ ಉಸಿರನ್ನ ಒಳಗಡೆ ತಗೊಳ್ಳಿ.
ಎಲ್ಲರೂ ಉಸಿರನ್ನ ಒಳಗಡೆ ತಗೊಳ್ಳಿ. ಉಸಿರನ್ನ ಒಳಗಡೆ ತಗೊಳ್ಳಿ. ಅಸತೋಮ ಸದ್ಗಮಯ ಮಂತ್ರವನ್ನು ಹೇಳೋಣ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ನಿಧಾನವಾಗಿ ಕಣ್ಣನ್ನ ಮತ್ತೆ ಬಿಚ್ಚಿಡಿ, ಕೈಗಳನ್ನ ಸಡಿಲ ಮಾಡ್ಕೊಳ್ಳಿ. ಇಡೀ ವಾಸವಿ ಸಮುದಾಯ, ಆರ್ಯವೈಶ್ಯ ಸಮುದಾಯಕ್ಕೆ ಒಂದು ಬಹಳ ಬಲವನ್ನ, ಒಗ್ಗಟ್ಟನ್ನ, ಬಾಂಧವ್ಯವನ್ನ ತರುವಂತಹ ಒಂದು ಸಂಸ್ಥೆ ಕರ್ನಾಟಕ ಯುವಜನ ಮಹಾಸಭಾ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇವತ್ತು ವಿಶೇಷವಾದ ಸ್ಟೇಜು ಯಾಕೆ ಅಂತ ಹೇಳಿದ್ರೆ, ನಾವು ವಾಸವಿ ಪೀಠಕ್ಕೆ ಪೀಠಾಧಿಪತಿಗಳಾಗಿ ಬಂದಾಗಿಂದಲೂ ಕೂಡ ಯುವಜನ ಸಭೆಯ ಅಧ್ಯಕ್ಷರು ಯಾರ್ಯಾರು ಇರ್ತಾ ಇದ್ರು ಪ್ರಥಮವಾಗಿ ಅವ್ರು ಬಂದು ಸ್ವಾಮೀಜಿ ಹತ್ರ ಆಶೀರ್ವಾದ ತಗೊಳ್ಳೋರು. ನಾವಿನ್ನ ಪೀಠಕ್ಕೆ ಬರಕ್ ಮುಂಚೆನೆ ರಿಷಿಕೇಶ್ನಲ್ಲಿ ಅಮೆರಿಕ ಆಶ್ರಮದಲ್ಲಿ ಎಲ್ಲ ಇರ್ತಾ ಇದ್ದಾಗ ಶಬರೀಶ್ ಅವರು ಆಗ್ಲೇ ನಮ್ಮನ್ನ ಬಂದು ಆಶೀರ್ವಾದ ತಗೊಂಡು ಗುಜರಾತಿನ ಮಹಾಯಾತ್ರೆ ನೀವೆಲ್ಲರೂ ಕೂಡ ಯಾರು ಮಾಡಿದ್ರು ಅಲ್ಲಿ ಗುರುಗಳನ್ನ ಕರೆಸ್ಕೊಂಡಿದ್ರಿ. ತದನಂತರ ನಾಗೇಶ್ ಅವರು ಪ್ರೆಸಿಡೆಂಟ್ ಆದಾಗ ತಕ್ಷಣ ಸ್ವಾಮೀಜಿ ಹತ್ರ ಬಂದು ಆಶೀರ್ವಾದ ತಗೊಂಡು ಯಾವ ಊರಪ್ಪ ಅಮೃತ್ಸರ್ ಮತ್ತು ಯುವಜನ ಮಹಾಸಭೆಯ ಹಿಂದಿನ ಅಧ್ಯಕ್ಷರು, ಫೌಂಡರ್ಸು, ಮೆಂಟರ್ಸು, ಸಹಾಯವನ್ನ ಮಾಡ್ತಾ ಇರುವಂಥವ್ರು ಎಲ್ಲರೂ ಕೂಡ ಕೂತಿದ್ರ. ನಾವು ಒಬ್ರೊಬ್ಬರೇ ಹೆಸರು ಹೇಳಿ ಎಲ್ಲದರಲ್ಲೂ ಕರಿಬೇಕು ಅನ್ನುವಂಥ ಅಭ್ಯಾಸ ಇಲ್ಲ. ಯಾಕೆಂದ್ರೆ ಇದೇನು ಸ್ಟೇಜ್ ಅಲ್ಲಿ ಕುತ್ಕೊಂಡು ಅಟೆಂಡೆನ್ಸ್ ಹಾಕೋದೇನು ಬೇಕಾಗಿಲ್ಲ ಅಲ್ವಾ, ಗುರುಗಳು ಎಲ್ಲರಿಗೂ ಆಶೀರ್ವಾದ ಮಾಡಿದ್ರೆ ಸಾಕು. ಈ ಎಲ್ಲ ಸಂದರ್ಭಗಳಲ್ಲಿ ನಾವು ಕಳೆದ ಆಲ್ಮೋಸ್ಟ್ ಒಂದು ವರ್ಷದಿಂದ ಅಮೆರಿಕದಲ್ಲಿ ಹಾರ್ವರ್ಡ್ ಯೂನಿವರ್ಸಿಟಿನಲ್ಲಿ ರಿಸರ್ಚ್ಗೆ ಮತ್ತು ನಮ್ಮ ಆಶ್ರಮದ ಕಾರ್ಯಗಳಿಗಾಗಿ ಅಮೆರಿಕದಲ್ಲಿದ್ವಿ. ನಾವು ಇದ್ದಿದ್ದ ಮಧ್ಯದಲ್ಲಿ ಸುನಿಲ್ ಅವರು ಚಾರ್ಜ್ ತಗೊಂಡ್ರು. ಸ್ವಾಮೀಜಿ ಹತ್ರ ಆಶೀರ್ವಾದ ಮೊದಲಿಂದನೂ ತಗೊಳ್ತಾ ಇದ್ರು. ಆದ್ರೆ ಅವ್ರು ಮಾಡ್ತಾ ಇರುವಂತಹ, ಅವರ ಅಧ್ಯಕ್ಷತೆಯಲ್ಲಿ ಆಗ್ತಾ ಇರುವಂತಹ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ಸ್ವಾಮೀಜಿಯವರನ್ನ ದೊಡ್ಡ ಕಾರ್ಯಕ್ರಮಕ್ಕೆ ಕರೆಸ್ಕೊಳ್ತಾ ಇದ್ದೀರಾ. ಸುನಿಲ್ ಅಧ್ಯಕ್ಷತೆಯಲ್ಲಿ ಯುವಜನ ಮಹಾಸಭೆ ಇನ್ನಷ್ಟು ದೊಡ್ಡ ಕಾರ್ಯಗಳನ್ನ ಮಾಡಲಿ ಅನ್ನುವಂತಹ ನಮ್ಮ ಪೂರ್ಣ ಆಶೀರ್ವಾದ. ಅದರ ಜೊತೆ ಸ್ಟೇಜ್ನಲ್ಲಿ ಇನ್ನೊಂದು ವಿಶೇಷವಾದ ವ್ಯಕ್ತಿತ್ವ. ಸಮಾಜ ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ಸಣ್ಣದಾಗಿದ್ದಾಗ ಯಾರು ನಮ್ಮನ್ನ ಗುರುತಿಸಲ್ಲ. ಅದೇ ಅವ್ರು ದೊಡ್ಡದಾಗಿ ಬೆಳೆದು ಬಿಟ್ರೆ ಅವ್ರು ಕಂಡ್ರಿ ನಮ್ಮ ರಿಲೇಷನ್, ನಮ್ಮ ಅತ್ತೆ ಮಗ ಇಂಡಸ್ಟ್ರಿ ಮಾಡಿದಾರಲ್ಲ, ಅವ್ರು ನಮ್ಮ ಅತ್ತೆಯ ಎರಡನೇ ಇವರಿದಾರಲ್ಲ, ವರ್ಗೀತಿ ಇದಾರಲ್ಲ, ಅವ್ರ ಮೂರನೇ ತಮ್ಮ ಇದಾರಲ್ಲ, ಅವ್ರ ಹೆಂಡತಿ ಇದಾರಲ್ಲ, ಅವ್ರ ಮಗ ಇದಾರಲ್ಲ, ಅವ್ರ ಸಂಬಂಧ ನಮಗ್ ಸಂಬಂಧ ಅಂತ ಎಲ್ಲೆಲ್ಲಿಂದನೂ ಗುರುತಿಸ್ತೀವಿ. ಇನ್ಯಾರೋ ಶ್ರೀಮಂತರಾಗೋದ್ರೆ ಲೇಔಟ್ ಮಾಡಿ ಅವರೆಲ್ಲರೂ ಕೂಡ ನಮ್ಮ ಬಂಧುಗಳು, ಜಗಳ ಇದ್ರು ಕೂಡ ನಮ್ಮ ಬಂಧುಗಳು ಬಂಧುಗಳು ಅಂತ ಹೊರಗಡೆ ಹೇಳ್ಕೊಂಡ್ ಬರ್ತೀವಿ. ಇನ್ಯಾರೋ ಅಧ್ಯಕ್ಷರಾಗೋದ್ರೆ ಅವರೆಲ್ಲರೂ ಕೂಡ ನಮ್ಮ ಬಂಧುಗಳು ಬಂಧುಗಳು ಅಂತ ಎಲ್ಲರನ್ನೂ ಗುರುತಿಸ್ಬಿಡ್ತೀವಿ. ಆದ್ರೆ ಕಷ್ಟದಲ್ಲಿದ್ದಾಗ ಏನೋ ಸ್ವಲ್ಪ ಲಾಸ್ ಆಯ್ತು, ಏನೋ ಪಾಪ ಸ್ವಲ್ಪ ಕಳ್ಕೊಂಡ್ರು, ಏನೋ ಬಿಸ್ನೆಸ್ ಆಗ್ಲಿಲ್ಲ, ಮದುವೆ ಮನೇಲಿ ನಿಮ್ ಪಕ್ಕದಲ್ಲಿ ಇದ್ರು ಕೂಡ ಅವ್ರನ್ನ ಗುರುತಿಸದೆ ಬುಫೆ ಪ್ಲೇಟ್ ತಗೊಂಡು ಅಥವಾ ಆಶೀರ್ವಾದ ಮಾಡಕ್ಕೂ ಹೊರಟೋಗ್ತೀರ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಅವರೇ ಒಂದು ವಿಶೇಷ ಕಲೆಯನ್ನ ಇಟ್ಕೊಂಡು ಯಾರೂ ಗುರುತಿಸಿದಂತಹ ಸಮಯ ಒಂದಿತ್ತು. ಅವ್ರು ಹೇಳಿದಾಗೆ ಇದೇ ಊರಲ್ಲಿ ಅವರು ಅವರ ವೃತ್ತಿಯನ್ನ ಕಲೆಯನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾಗ ಎಷ್ಟೋ ಸಮುದಾಯದ ಅಂಗಡಿಗಳೇ ಮುಂದೆ ಕಳಿಸಿದ್ದಾರೆ ಅಂತ ಹೇಳಿದ್ರು. ಬಹಳ ನೋವಾಯ್ತು ನಮ್ಗೆ. ಅದರ ಜೊತೆ ಎಷ್ಟೆಲ್ಲ ಕಷ್ಟ ಬಿದ್ದು ಅವ್ರ ಜೀವನ ನಡೆಸ್ತಾ ಇದ್ದಾಗ ಪ್ರಾಯಶಃ ಯಾವ ಸ್ಟೇಜಲ್ಲೂ ಯಾರು ಕರೀಲಿಲ್ಲ, ಯಾವ ಹಾರನೂ ಯಾರು ಹಾಕ್ಲಿಲ್ಲ, ಯಾವ ಶಾಲನ್ನು ಹೊದಿಸ್ಲಿಲ್ಲ, ಯಾರು ಸೀರೆ ಅರಿಶಿನ ಕುಂಕುಮ ಬಳೆ ಕೊಟ್ಟು ತಾಂಬೂಲ ಕೊಡ್ಲಿಲ್ಲ ಅನ್ಸುತ್ತೆ. ಆದ್ರೆ ಎಲ್ಲೋ ಇದ್ದವರು ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅವರ ಕಲೆಯನ್ನ ಗುರುತಿಸಿ, ಅವರು ಮಾಡಿರುವಂತಹ ಸೊಸೈಟಿಗೆ ಕಾಂಟ್ರಿಬ್ಯೂಷನ್ ಗುರುತಿಸಿ ಪದ್ಮಶ್ರೀ ಕೊಟ್ಟಿದ ತಕ್ಷಣ ಎಲ್ಲರೂ ಕೂಡ ಹಾರ ಹಾಕಿದ್ದೋ ಹಾಕಿದ್ದು, ಸ್ಟೇಜ್ನ ಕರೆಸಿದ್ದೋ ಕರೆಸಿದ್ದು ಯಾರು? ಜೋಗಿತಿ ಮಂಜಮ್ಮ ಅವರು. ಅವರಿಗೆ ಪದ್ಮಶ್ರೀ ಪುರಸ್ಕೃತ ಜೋಗಿತಿ ಮಂಜಮ್ಮ ಅವರಿಗೆ ದೊಡ್ಡ ಚಪ್ಪಾಳೆಯನ್ನ ಎಲ್ಲರೂ ತಟ್ಟಿ ಗೌರವಿಸಬೇಕಾಗಿದೆ. ಪ್ರಾಯಶಃ ವಾಸವಿ ಪರಂಪರೆಯಲ್ಲಿ ಇವರೇ ಫಸ್ಟ್ ಪದ್ಮಶ್ರೀ ಪುರಸ್ಕೃತರು. ಪದ್ಮಶ್ರೀ ಪುರಸ್ಕೃತರು ನಿಮ್ಮ ಊರಿಗೆ ಕರೆಸ್ಕೊಂಡಿದ್ರ ಎಲ್ಲರೂ ಎದ್ದೇಳಿ ಅವ್ರಿಗೊಂದು ಸ್ಟ್ಯಾಂಡಿಂಗ್ ಓವೇಶನ್ ಕೊಟ್ಟು ಚಪ್ಪಾಳೆಯನ್ನ ತಟ್ಟಿ. ಬಂಧುಗಳೇ, ಸಣ್ಣ ಒಳ್ಳೆ ಗುಣ ಇರುತ್ತೆ, ಅದನ್ನ ಅವ್ರಿಗೆ ಯಾವುದೋ ಅವಾರ್ಡ್ ಬರೋ ತನಕ ನಾವು ಕಾಯೋದು ಬೇಡ. ಈಗ ಎಲ್ಲಿದ್ದಾರೋ ಏನ್ ಮಾಡ್ತಿದ್ರೋ ಆ ಕ್ಷಣದಲ್ಲೇ ನಾವು ಗುರುತಿಸ್ಬೇಕು, ಗೌರವಿಸ್ಬೇಕು. ಗೌರವ ಕೊಡುವಂಥದ್ದು ಮಾನವೀಯ ಧರ್ಮ. ನಾವದನ್ನ ಯಾರೋ ಗುರುತಿಸಿದ ಮೇಲೆ ನಾವು ಗುರುತಿಸ್ಬೇಕು ಅನ್ನುವಂಥದ್ದು ಇಟ್ಕೋಬೇಡಿ. ಸಮಾಜದಲ್ಲಿ ಎಲ್ಲರೂ ಕೂತಿದ್ದೀರಾ, ಮಹಿಳೆಯರು, ಮಾತೆಯರು, ಪುರುಷರು, ಸಣ್ಣವರು. ಒಂದು ಚೇಂಜಸ್ ಸಮಾಜದಲ್ಲಿ ಇವತ್ತಿಂದಾನೇ ಆಗ್ಬೇಕು. ಏನು ಎಲ್ಲರನ್ನೂ ಕೂಡ ಗೌರವಿಸುವಂಥದ್ದು. ಅದಕ್ಕೇನು ದುಡ್ಡು ಕೊಡ್ಬೇಕಾ? ಗೌರವ ಕೊಡೋದ್ರಲ್ಲಿ ಏನಕ್ಕೆ ನಾವು ಕಂಜೂಸ್ ಮಾಡ್ತೀವಿ? ಯಾಕೆ ಒಬ್ಬರನ್ನ ಗುರುತಿಸಕ್ಕೆ ನಾವು ಕಂಜೂಸ್ತನ ಮಾಡ್ತೀವಿ? ಅದು ಸಮಾಜದಲ್ಲಿ ಆಗ್ಬಾರ್ದು. ಎಲ್ಲರನ್ನೂ ಕೂಡ ಗೌರವದಿಂದ ನೋಡುವಂತಹ ಭಾವನೆ ನಮ್ಮಲ್ಲಿ ಎಲ್ಲರಲ್ಲೂ ಬರಬೇಕು, ಇಡೀ ದೇಶದಲ್ಲಿ ಬರಬೇಕು. ಅದು ಬಹಳ ಇಂಪಾರ್ಟೆಂಟ್. ಎರಡನೇ ಪಾಯಿಂಟ್, ಯುವಜನ ಮಹಾಸಭೆ, ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆ ಒಂದು ವಿಶೇಷ. ಯಾಕೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳು ಹಿಂದಿನವ್ರನ್ನ ಗುರುತಿಸೋದೇ ಇಲ್ಲ. ಏನೋ ಒಬ್ರು ಪ್ರೆಸಿಡೆಂಟ್ ಆಗಿದ ತಕ್ಷಣ ತಾವೇ ಎಲ್ಲವನ್ನೂ ಮಾಡಿದ್ದ ಹಾಗೆ, ಫೌಂಡೇಶನ್ ಇಲ್ಲದೆ ಒಂದು ಕಟ್ಟಡ ಕಟ್ಟದ ಹಾಗೆ ವರ್ತನೆ ಮಾಡುವಂತಹ ಪ್ರವೃತ್ತಿ ಇರುತ್ತೆ. ಆದ್ರೆ ಯುವಜನ ಮಹಾಸಭೆ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಇನ್ನ ಕೂರಿಸ್ತಾ ಹೋದ್ರೆ ಯಾರು ಸ್ಟೇಜ್ ಸಾಲಲ್ಲ. ಅವ್ರ ಗಮನದಲ್ಲಿ ಯಾರ್ಯಾರು ಸಿಗ್ತಾರೋ ಸುನಿಲ್ ಪರಂಪರೆ ಇದ್ದ ಹಾಗೆ ಯಾರ್ಯಾರಿದ್ದೀರೋ ಎಲ್ಲರನ್ನೂ ಕೂಡ ಕರೆಸಿ ಗೌರವವನ್ನ ಕೊಟ್ಟು, ಗೌರವ ಕೊಡುವಂಥದ್ದು ಸುಮ್ಮನೆ ಸೂಪರ್ಫಿಷಿಯಲ್ ಅಲ್ಲ. ನಮ್ಮ ಅಬ್ಸರ್ವೇಷನ್ ಕರೆಕ್ಟಾ ಇಲ್ಲ ಅಂತ ಹೇಳಿ ನೀವೇ ಸುಮ್ಮನೆ ಸೂಪರ್ಫಿಷಿಯಲ್ ಕರೆದು ಹಾರ ಹಾಕ್ಸೋದಲ್ಲ, ಸಜೆಷನ್ ತಗೊಂಡು ಮೆಂಟರ್ಸ್ ಆಗಿ ನೋಡುವಂತಹ ದೃಷ್ಟಿಕೋನ ಇದೆ ಅಲ್ವಾ?
ಆ ಪರಂಪರೆ ಎಲ್ಲ ಸಂಘ ಸಂಸ್ಥೆನಲ್ಲೂ ಬರಬೇಕು. ಬರೀ ಇದೊಂದೇ ಸ್ಪೆಷಲ್ ಆಗಿ ಉಳಿಬಾರ್ದು, ಎಲ್ಲ ಸಂಘ ಸಂಸ್ಥೆನಲ್ಲೂ ಬರುವಂತ ಈ ಊರಿಂದಲೇ ಶುರು ಮಾಡಿ, ಎಲ್ಲೋ ಆಗ್ಬೇಕು ಅಂತ ಕಾಯ್ಬೇಡಿ. ಈ ಊರಲ್ಲೇ ಯಾವ್ಯಾವ ಸಂಘ, ಮಹಿಳಾ ಸಂಘದಿರ್ಬೋದು, ವನಿತೆಯರ ಸಂಘ ಇರ್ಬೋದು, ಹಿಂದೆ ಮಾಡಿರುವಂತಹ ಕಾಂಟ್ರಿಬ್ಯೂಷನ್ ಅನ್ನ ಗುರುತಿಸುವಂತಹ, ರೆಸ್ಪೆಕ್ಟ್ ಕೊಡುವಂತಹ, ಅವರ ಸಜೆಷನ್ ತಗೊಳ್ಳುವಂತಹ ಒಂದು ಪರಂಪರೆ ಇಟ್ಕೊಳ್ಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಇನ್ನೊಂದು ಸೂಚನೆ ಏನು, ನಾವು ದೇಶ ವಿದೇಶದಲ್ಲಿ ಓಡಾಡ್ತಾ ಇದ್ದಾಗ ಎಷ್ಟೋ ಫೆನಾಮಿನನ್ ಆಗು ಹೋಗುಗಳನ್ನ ಗುರುತಿಸ್ತಾ ಇರ್ತೀವಿ. ಅಮೆರಿಕಾದಲ್ಲಿ ವಿಶೇಷವಾಗಿ ಒಂದು ಫೆನಾಮಿನನ್ ಇದೆ. ಏನು, ಈಗ ಹೈವೇನಲ್ಲಿ ಹೋಗ್ತಾ ಇದ್ದಾಗ ಎಲ್ಲ ಕಡೆ ಅಲ್ಲಿ ದೊಡ್ಡ ದೊಡ್ಡ ಒಂದು ಮೋಟೆಲ್ಗಳಿರುತ್ತೆ. ಹೋಟೆಲ್, ಮೋಟೆಲ್. ಮೋಟೆಲ್ ಅಂತ ಹೇಳಿದ್ರೆ ಅಮೆರಿಕದ ಹೈವೇಗಳು ಬಹಳ ಸಾವಿರಾರು ಕಿಲೋಮೀಟರ್ ಉದ್ದ ಇರುತ್ತೆ. ಒಂದು ಊರಿನಿಂದ ಇನ್ನೊಂದು ಊರು ಟ್ರಕ್ ಡ್ರೈವರ್ಸು, ಕಾರ್ನಲ್ಲಿ ಓಡಾಡುವಂಥವ್ರು ಎಲ್ಲರೂ ಕೂಡ ರೆಸ್ಟ್ ತಗೊಬೇಕಾಗಿ ಬರುತ್ತೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಾದ್ರೆ 1.5 ದಿನ, 2.5 ದಿನ, 3.5 ದಿನ ಬೇಕಾಗುತ್ತೆ. ಆಗ ಅವ್ರು ರಾತ್ರಿ ಒಂದ್ ಕಡೆ ಕಾರ್ನ ನಿಲ್ಲಿಸಿ ಹೋಟೆಲ್ ರೂಮಲ್ಲಿ ಮಲಗಿ ವಿಶ್ರಾಂತಿ ತಗೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ತಗೊಂಡು ಅಥವಾ ಲಂಚ್ ತಗೊಂಡು ಯಾವ ಟೈಮಲ್ಲಿ ಇದ್ರೆ ಮತ್ತೆ ಮುಂದೆ ಹೋಗ್ಬೇಕಾಗಿರುತ್ತೆ. ಇಡೀ ಅಮೆರಿಕಾದಲ್ಲಿ ಈ ಮೋಟೆಲ್ಗಳು ಎಲ್ಲಿದೆಯೋ ಆಲ್ಮೋಸ್ಟ್ ಪ್ರಾಯಶಃ ಏನೋ ಒಂದು ಸಂಖ್ಯೆ ಇದೆ, 75%, 95% ಎಲ್ಲರೂ ಕೂಡ ಗುಜರಾತಲ್ಲಿ ಪಟೇಲ್ಸ್ ಇದಾರಲ್ಲ ಅವ್ರದ್ದೇ ಆಗಿರುವಂತಹ ಓನರ್ಶಿಪ್. ಅಷ್ಟು ದೊಡ್ಡ ದೇಶದಲ್ಲಿ ಎಲ್ಲೆಲ್ಲಿ ಮೋಟೆಲ್ಸ್ ಇದೆಯೋ ಎಲ್ಲರೂ ಕೂಡ ನಡೆಸ್ತಾ ಇರುವಂಥದ್ದು ಪಟೇಲ್ ಫ್ಯಾಮಿಲಿ, ಪಟೇಲ್ ಕುಟುಂಬದವಂಥವ್ರು. ಕೋಟೇಶ್ವರ್ ಒಂದು ಮಾತು ಹೇಳಿದಾಗ, ಮೊದಲು ಕೂಡ ಈ ಸಮಾಜದಲ್ಲಿ ಎಲ್ಲರೂ ಜೊತೆಯೆಲ್ಲ ಸೇರಿ ವ್ಯವಹಾರವನ್ನ ಮಾಡ್ತಾ ಇದ್ರು. ಈಗ ವ್ಯಾಪಾರವನ್ನೇ ಬಿಟ್ಬಿಟ್ಟು ಎಲ್ಲೆಲ್ಲೋ ಏನೇನೋ 3,000 ರೂಪಾಯಿಗೆ, 5,000 ರೂಪಾಯಿಗೆ, 40,000 ರೂಪಾಯಿಗೆ, 50,000 ರೂಪಾಯಿಗೆ ಕೆಲಸಕ್ಕೆ ಎಲ್ಲರೂ ಹೊರಟೋಗ್ತಾ ಇದ್ರು. ಆದ್ರೆ ಈ ಒಂದು ಹೊಸ ಪ್ರಯತ್ನ ಮತ್ತೆ ಸಮಾಜದಲ್ಲಿ ಆಗ್ಬೇಕಾಗಿದೆ. ಯಾಕೆ? ಸಮಾಜದ ಆರ್ಥಿಕತೆಯನ್ನ ಮತ್ತೆ ಉದ್ಧಾರ ಮಾಡಬೇಕಾಗಿದೆ. ಸಮಾಜದ ಆರ್ಥಿಕತೆ ಉದ್ಧಾರ ಆದಾಗ ಆ ಊರಿನ ಆರ್ಥಿಕತೆಯನ್ನು ಉದ್ಧಾರ ಆಗುತ್ತೆ, ನಾಡಿನ ರಾಜ್ಯದ ಆರ್ಥಿಕತೆ ಉದ್ಧಾರ ಆಗುತ್ತೆ, ದೇಶದ ಆರ್ಥಿಕತೆ ಕೂಡ ಉದ್ಧಾರ ಆಗುತ್ತೆ. ಎಲ್ಲಿಂದ ಶುರುವಾಗುವಂಥದ್ದು? ನೀವು ಮಾಡುವಂತಹ ಒಂದು ವ್ಯಾಪಾರದಿಂದ. ಬೇರೆ ಕಡೆ ಕೆಲಸಕ್ಕೆ ಸೇರಿದ್ರೆ ನಿಮ್ಮೊಬ್ಬರಿಗೆ ಕೆಲಸ, ನೀವು ವ್ಯಾಪಾರ ಒಂದು ಎಬಿಲಿಟಿ ನಿಮ್ಮಲ್ಲಿರುತ್ತೆ.
ಬಂಧುಗಳೇ, ಎಷ್ಟೋ ಜನ ಸ್ವಾಮೀಜಿ ಹತ್ರ ಬಂದು ನಮ್ಮಲ್ಲಿ ಕಷ್ಟ ಇದೆ ಕಷ್ಟ ಇದೆ ಅಂತ ಹೇಳ್ಕೊಳ್ತಾ ಇರ್ತೀರಾ. ನಮ್ಮ ಆಶೀರ್ವಾದವನ್ನು ಕೂಡ ಸತತವಾಗಿ ಕೊಡ್ತಾನೆ ಇದೀವಿ. ಅದರ ಜೊತೆ ನೀವು ಮಾಡ್ಬೇಕಾಗಿರುವಂಥದ್ದು, ಕಷ್ಟ ಇದೆ, ನಮ್ಮ ಯಜಮಾನರಿಗೆ ಏನೂ ಆಗ್ತಾ ಇಲ್ಲ, ನಮ್ಮ ಯಜಮಾನರಿಗೆ ಯಾವ್ದು ಕೈ ಬರ್ತಾ ಇಲ್ಲ ಅನ್ನುವಂಥದ್ದೇ ಹೇಳ್ತಾ ಇರ್ಬೇಡಿ. ಮನೆಯವರೆಲ್ಲ ಸೇರಿ ಏನ್ ಮಾಡಬಹುದು ಅನ್ನುವಂಥದ್ದು ಪ್ರಯತ್ನ ಪಡಿ. ಅವ್ರೇನ್ ಅನ್ಕೊಳ್ತಾರೆ, ಇವ್ರೇನ್ ಅನ್ಕೊಳ್ತಾರೆ ಅನ್ನುವಂಥದ್ದು ಮಾಡ್ತಾ ಇರ್ಬೇಡಿ. ಭಗವಂತ ಕೈಯಲ್ಲಿ ಶಕ್ತಿ ಕೊಟ್ಟಿದ್ದಾನೆ. ಇವತ್ತು ಒಂದು ಬೋಂಡಾ ಅಂಗಡಿ ಹಾಕಿದ್ರು ಕೂಡ ಲಕ್ಷಾಂತರ ರೂಪಾಯಿ ದುಡಿಬಹುದು. ನಾವು ಕಷ್ಟ ಕಷ್ಟ ಅಂತ ಹೇಳ್ತಾ ಇರ್ತೀವಿ, ಆದ್ರೆ ಒಂದು ಬೋಂಡಾ ಅಂಗಡಿ ಹಾಕೋದಕ್ಕೆ ಹಿಂದೆ ಹಾಕ್ತೀವಿ. ಯಾಕೆ? ನಾವು ಏನೋ ಬೇರೆಯವ್ರು ಏನ್ ಅನ್ಕೊಳ್ತಾರೆ, ಯಾರೇನ್ ಅನ್ಕೊಂಡ್ರೆ ಏನಪ್ಪಾ, ನಾವೇನು ಕಳ್ಳತನ ಮಾಡ್ತಾ ಇದೀವ, ಏನೋ ಸುಲಿಗೆ ಮಾಡ್ತಾ ಇದೀವ? ಪ್ರಾಮಾಣಿಕವಾಗಿ ಧಾರ್ಮಿಕವಾಗಿ ಒಂದು ಮಂಡಕ್ಕಿ ಅಂಗಡಿನೋ ಬೋಂಡಾ ಅಂಗಡಿನೋ ಹಾಕಿದ್ರೆ ಆ ಇಡೀ ಮನೆನೇ ಉದ್ಧಾರ ಆಗುತ್ತೆ. ಗಂಡ ಹೆಂಡತಿ ಮಕ್ಕಳು ಎಲ್ಲರನ್ನೂ ಸೇರಿಸ್ಕೊಂಡು ಆ ಸಮಯವನ್ನ ಯಾರ್ಯಾರು ಎಷ್ಟೆಷ್ಟು ಸಮಯ ಇದೆಯೋ ಕೂಡಿಸ್ಕೊಂಡು ಒಂದು ಅಂಗಡಿ, ಸಣ್ಣ ಪೆಟ್ಟಿಗೆ ಅಂಗಡಿ ನಡೆಸಿದ್ರು ಕೂಡ ಒಂದು ಕುಟುಂಬ ಚೆನ್ನಾಗೇ ಬೆಳೆದು ಬಿಡುತ್ತೆ. 2-3 ವರ್ಷದ ಕೆಳಗಡೆ ಅನಂತಪುರ, ಆಂಧ್ರದಲ್ಲಿ, ಆಂಧ್ರನ ತೆಲಂಗಾಣನ, ಆಂಧ್ರದಲ್ಲಿರುವಂತಹ ಅನಂತಪುರ್ನಲ್ಲಿ ನಮ್ಮ ದೇವಸ್ಥಾನದ ಕುಂಭಾಭಿಷೇಕ ಆಗ್ತಾ ಇತ್ತು. ಬಹಳ ವಿಜೃಂಭಣೆಯಿಂದ ದೇವಸ್ಥಾನದ ಕುಂಭಾಭಿಷೇಕ ಆಗ್ತಾ ಇತ್ತು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪೂಜೆ, ಅನ್ನದಾನಗಳು, ದಾನಗಳು, ದೇವಸ್ಥಾನದ ಅಲಂಕಾರ ಎಲ್ಲವನ್ನು ಮಾಡಿ ಗುರುಗಳನ್ನ ಕೂಡ ಕರೆಸ್ಕೋಬೇಕು, ಕುಲಗುರುಗಳನ್ನ ಕರೆಸ್ಕೊಳ್ಬೇಕು ಅನ್ನುವಂಥ ಭಾರಿ ಎಫರ್ಟ್ ಹಾಕಿ ನಮ್ಮನ್ನ ಬರೀ ಒಂದೇ ದಿನ ಬಂದ್ರೆ ಸಾಕು ಸಾಲದು, ಸ್ವಾಮೀಜಿಯವರು 3 ದಿನಾನೂ ಬರ್ಬೇಕು ಅಂತ ಆಗ್ರಹ ಮಾಡಿದ್ರು. ಮಧ್ಯದಲ್ಲಿ ಇನ್ಯಾವುದೋ ಕುಂಭಾಭಿಷೇಕ ಇತ್ತು, ನಾವು ಮಧ್ಯದಲ್ಲಿ ಎಲ್ಲೋ ಹೋದವರು ಮತ್ತೆ ಅಲ್ಲಿಂದ ಮತ್ತೆ ಕರೆಸ್ಕೊಂಡು ಮೂರನೇ ದಿನ ಕೂಡ ಸ್ವಾಮೀಜಿ ಬರ್ಬೇಕು ಅನ್ನುವಂಥ ಎಫರ್ಟ್ ಹಾಕಿದ್ರು. ಅಲ್ಲಿ ಸ್ವಾಮೀಜಿಯವರಿದ್ದಾಗ ಒಬ್ಬರೊಬ್ಬರಾಗೆ ಬಂದು ಸ್ವಾಮೀಜಿ ಹತ್ರ ಪ್ರಸಾದವನ್ನ ತಗೊಳ್ತಾ ಇದ್ರು. ಅಲ್ಲಿನ ಅಧ್ಯಕ್ಷರು ಯಾರಿದ್ರು, ದೇವಸ್ಥಾನಕ್ಕೆ ಯಾರ್ಯಾರು ಪ್ರಮುಖವಾಗಿ ದಾನಗಳನ್ನು ಮಾಡಿದರೋ ಎಲ್ಲರ ಹತ್ರನೂ ಕೂಡ ಎಲ್ಲರಿಗೂ ಕೂಡ ಸ್ವಾಮೀಜಿ ಅವರ ಕೈಯಿಂದ ಆಶೀರ್ವಾದವನ್ನ ಕೊಡಿಸಿ, ಇವರು ಹುಣಸೆ ಹಣ್ಣು ವ್ಯಾಪಾರ ಮಾಡ್ತಾ ಇದ್ದಾರೆ, ಇವರು ಟೈಲ್ಸ್ ವ್ಯಾಪಾರ ಮಾಡ್ತಾ ಇದ್ದಾರೆ, ಇವರು ಟೈರ್ ವ್ಯಾಪಾರ ಮಾಡ್ತಿದ್ದಾರೆ, ಇವರು ಹೋಟೆಲ್ ಇದೆ, ಇವ್ರದ್ದು ಲೇಔಟ್ ಇದೆ, ಇವರು ದೇವಸ್ಥಾನಕ್ಕೆ 2 ಲಕ್ಷ ಕೊಟ್ಟಿದ್ದಾರೆ, ಇವರು ದೇವಸ್ಥಾನಕ್ಕೆ 5 ಲಕ್ಷ ಕೊಟ್ಟಿದ್ದಾರೆ, ಇವರು ದೇವಸ್ಥಾನಕ್ಕೆ 3 ಲಕ್ಷ ಕೊಟ್ಟಿದ್ದಾರೆ, ಇವ್ರದ್ದು ಫ್ಯಾಕ್ಟರಿ ಇದೆ, ದೇವಸ್ಥಾನಕ್ಕೆ 3 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಬಂದ್ರು.
ಹಾಗೆ ಲೈನ್ ನಲ್ಲಿ ಇನ್ನೊಬ್ರು ಬಂದ್ರು, ಒಂದು ಕುಟುಂಬ, ಅಪ್ಪ, ಅಮ್ಮ, ಅವರ ಮಗ, ಮೂರ್ ಜನನು ಬಂದು ಅವ್ರು ಏನೋ ಸಂಕೋಚ ಮಾಡ್ಕೊಳ್ತಾ ಇದಾರೆ, ಏನೋ ಹೇಳ್ತಾ ಇಲ್ಲ. ನಾವು ಚೆನ್ನಾಗಿ ಆಶೀರ್ವಾದ ಮಾಡಿದ್ವಿ ಮೂರ್ ಜನಕ್ಕೂ. ಆಶೀರ್ವಾದ ಮಾಡ್ಬಿಟ್ಟು ಅಷ್ಟು ಯಾಕೆ ಅವ್ರು ಸಂಕೋಚ ಮಾಡ್ತಿದ್ದಾರೆ ಅಂದ್ರೆ, ಆ ಟೈಮಲ್ಲಿ ಒಂದು ನಿಮಿಷದಲ್ಲಿ ಆ ಪ್ರೆಸಿಡೆಂಟ್ ಯಾರಿದ್ರು ಯಾವ್ದೋ ಬೇರೆ ಕೆಲಸಕ್ಕೆ ಪಕ್ಕದಲ್ಲಿ ಹೋದ್ರು, ಯಾರು ಇಂಟ್ರೊಡ್ಯೂಸ್ ಮಾಡೋರಿಲ್ಲ. ಅವ್ರು ಬರ್ತಾ ಇದ್ದಾರೆ ಸ್ವಾಮೀಜಿ ಹತ್ರ, ಸಂಕೋಚ ಮಾಡ್ತಾ ಇದ್ದಾರೆ. ನಾವು ಹೇಳಿದ್ವಿ, ಯಾರು, ನಿಮ್ ಹೆಸರೇನು, ಮಗನನ್ನ ಮಾತಾಡಿಸ್ತಾ ಇದೀವಿ, ಏನ?